ಇದೇ ಮೊಟ್ಟಮೊದಲ ಬಾರಿಗೆ ನಮ್ಮ ರಾಮನಗರದಲ್ಲಿ ಅದ್ದೂರಿ ರಾಮೋತ್ಸವದ ಆಚರಣೆಗೆ ಸಜ್ಜಾಗುತ್ತಿದೆ. ಶಾಸಕ ಇಕ್ಬಾಲ್ ಹುಸೇನ್ ಅವರ ಸಾರಥ್ಯದಲ್ಲಿ ಹೊಸ ಇತಿಹಾಸಕ್ಕೆ ಮುನ್ನುಡಿ ಬರೆಯಲು ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ಇದೇ ಸಂಕ್ರಾಂತಿ ಹಬ್ಬದಂದು ಪ್ರಾರಂಭವಾಗುವ ರಾಮೋತ್ಸವ ಆಂಜನೇಯ ಆರ್ಚ್ ಬಳಿಯಿರುವ ಬನ್ನಿ ಮಂಟಪದ ಆವರಣದಲ್ಲಿ 101 ವೈದಿಕರಿಂದ ಶ್ರೀರಾಮ ತಾರಕ ಯಜ್ಞ, 500ಕ್ಕೂ ಹೆಚ್ಚು ದೇವರುಗಳ ಉತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ ಸೇರಿದಂತೆ ಗಣೇಶ, ಚಾಮುಂಡೇಶ್ವರಿ ಮತ್ತು ಶ್ರೀರಾಮರ ಚರಿತ್ರೆಯನ್ನು ಅನಾವರಣ ಮಾಡುವ ಮಡಿಕೇರಿಯ ಮೂರು ಬೃಹತ್ ಸ್ತಬ್ಧಚಿತ್ರಗಳು ರಾಮೋತ್ಸವದಲ್ಲಿ ಆಕರ್ಷಣೆಯಾಗಲಿವೆ. ಗಣಪತಿಯಿಂದ ಮಮತಾಸುರ ವಧೆ, ಬ್ರಹ್ಮಾಂಬಿಕೆಯಿಂದ ಅರುಣಾಸುರನ ವಧೆ ಕಥಾ ಸಾರಾಂಶವನ್ನು ಈ ಬಾರಿ ರಾಮನಗರದ ರಾಮೋತ್ಸವದಲ್ಲಿ ಪ್ರಪ್ರಥಮ ಬಾರಿಗೆ ಪರಿಚಯಿಸಲಾಗುತ್ತಿದೆ. ಒಟ್ಟಾರೆ ಹಲವು ವೈವಿಧ್ಯಮಯ ಕಾರ್ಯಕ್ರಮಗಳು ನಗರದೆಲ್ಲೆಡೆ ಸಾಕಾರವಾಗಲಿದ್ದು, ರಾಮೋತ್ಸವವನ್ನು ಕಣ್ತುಂಬಿಕೊಳ್ಳಲು ಜನರಲ್ಲಿ ಕಾತುಕ ಹೆಚ್ಚಾಗಿದ್ದು, ನಗರವು ಶ್ರೀರಾಮನ ಹೆಸರಿನಲ್ಲಿ ಮಧುವಣಗಿತ್ತಿಯಂತೆ ವಿದ್ಯುತ್ ದೀಪಾಲಂಕಾರದಿಂದ ಶೃಂಗಾರಗೊಳ್ಳುವ ಮೂಲಕ ರಾಮನೂರು ಭಕ್ತಿ ಭಾವದಿಂದ ರಾಮೋತ್ಸವ ಸಾಕ್ಷೀಕರಿಸಲು ಸಜ್ಜುಗೊಳ್ಳುತ್ತಿದೆ.
ಈಗಾಗಲೇ 1 ತಿಂಗಳು 10 ದಿವಸ ಆಯಿತು ನಾವು ಕಾರ್ಯಕ್ರಮ ರಾಮೋತ್ಸವದ ಪೂರ್ವಭಾವಿ ಸಭೆಗಳು ಮಾಡಿ, ಈ ಕಾರ್ಯಕ್ರಮದ ಆಚಾರ ವಿಚಾರಗಳನ್ನು ಜನಗಳಿಗೆ ತಿಳಿಸಿ, ಹಳ್ಳಿರುವಂಥ ಹೆಣ್ಮಕ್ಳಿಗೆ, ನಮ್ಮ ತಾಯಂದಿರಿಗೆ ಮೊದಲು ರಂಗೋಲಿ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಈಗ 48,000 ಕುಟುಂಬಗಳಿಂದ ಒಳ್ಳೆ ಪ್ರಕ್ರಿಯೆ ಬಂದು ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ.
ಅವರೆಲ್ಲರೂ ಕೂಡ ಭಕ್ತಿಯಿಂದ ರಾಮನ ಹೆಸರಲ್ಲಿ ಎಲ್ಲರೂ ಕೂಡ ರಂಗೋಲಿ ಬಿಟ್ಟಿದ್ದಾರೆ. ಪ್ರತಿಭೆಗಳಂತೂ ಅದ್ಭುತವಾಗಿ ಅವರಂಥ ಕಲೆಗಳು, ಆ ಪ್ರತಿಭೆಗಳು ನೋಡಲಿಕ್ಕೆ ನಾಲ್ಕು ಕಣ್ಣು ಬೇಕು. ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಈಗ ಅಂತಿಮವಾಗಿ ನಮ್ಮ ಕಾರ್ಯಕ್ರಮ ರೂಪುರೇಷೆಗಳು ನಾವೆಲ್ಲರೂ ಕೂಡ ಅಂಗನವಾಡಿ ಆಶಾ ಕಾರ್ಯಕರ್ತೆ ಮತ್ತು ನಮ್ಮ ಗುರುಗಳವ್ರಿಗೆ ತಿಳಿಸ್ಬೇಕಾಯ್ತು. ಇವತ್ತೊಂದು ಸಭೆ ಮಾಡಿದ್ದೀವಿ. 15, 16, 17, 18, 4 ದಿವಸ ನಮ್ಮ ಕಾರ್ಯಕ್ರಮ ಬರ್ತಾ ಇದೆ. 15 ದಿವಸಕ್ಕೆ ತಮಗೆಲ್ಲ ಗೊತ್ತಿದೆ, ವಚನಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವರು ಯೋಗಾಸನ ಮುಖಾಂತರವಾಗಿ ಒಂದು ಪೂಜೆ ಮಾಡೋ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದಾದ ಬೆನ್ನಲ್ಲೇ 15ನೇ ತಾರೀಕು ರಾಮತಾರಕ ಯಜ್ಞ ಅಂದ್ಬಿಟ್ಟು ಇಲ್ಲಿ ಆಂಜನೇಯ ಸ್ಟ್ಯಾಚು ಹತ್ರ ನಾವು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಕ್ರೀಡಾ ಸ್ಪರ್ಧೆಯಲ್ಲಿ ಹಳ್ಳಿ ಭಾಗದಲ್ಲಿ ಹೋಬಳಿ ಮಟ್ಟದಲ್ಲಿ ಆಗಿರುವಂಥ ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ನಡೀತದೆ. ಚಲನಚಿತ್ರ ಗೀತೆಗಳು ಅವು ಇವು, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು, ಇನ್ನು ಮ್ಯಾರಥಾನ್ 16 ವರ್ಷದ ಮೇಲ್ಪಟ್ಟವರಿಗೆ ಮ್ಯಾರಥಾನ್ ನಡಿಗೆ ಕೊಡುವಂಥದ್ದು, ಮತ್ತು ಕೊನೆಯದಾಗಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಬಹಳ ಅದ್ಭುತವಾಗಿ. ಅಲ್ಲಿ ಸುದೀಪ್ ಅವರು ಮತ್ತು ರಕ್ಷಿತಾ ರಾಮಣ್ಣ ಏನು ಅವರೆಲ್ಲರೂ ಕೂಡ ಸಾಕಷ್ಟು ಜನ ಹಾಡುಗಾರರು, ರಾಗಿಣಿ ಡ್ಯಾನ್ಸಿಂಗು, ಇಡೀ ಟೌನನ್ನು ರಾಮನ ಹೆಸರಲ್ಲಿ ಅಲಂಕಾರ ಮಾಡಿ ಒಂದು ಅಲಂಕಾರವನ್ನು ಕೊಡುವಂಥದ್ದು. ಗ್ರಾಮ ದೇವತೆಗಳು ಸಹ ಒಂದು ವಿಶೇಷತೆ. ಇಡೀ ನನ್ನ ಕ್ಷೇತ್ರದಲ್ಲಿ ಎಷ್ಟು ದೇವರುಗಳಿದೆ ಅದನ್ನೆಲ್ಲವೂ ಕೂಡ ಒಂದು ಜಾಗದಲ್ಲಿ ನಾವೆಲ್ಲರೂ ಕೂಡ ತಂದು ಅವ್ರಿಗೆ ಪೂಜಾ ಕುಣಿತ, ಡೊಳ್ಳು ಕುಣಿತ, ಸುಮಾರು ಒಂದು 5,000 ಜನ ಕಲೆ ಇದಕ್ಕೆ ಟಮಟೆ ನಗಾರಿ ಹೊಡ್ಲಿಕ್ಕೆ ಅವರೆಲ್ಲರೂ ಕೂಡ ಅವರು ಸಿದ್ಧತೆ ಮಾಡ್ಕೊಳ್ತಾರೆ. ದೇವಸ್ಥಾನದ ಉತ್ಸವ ಮೂರ್ತಿಗಳು ಕೆಲವರು ಪಲ್ಲಕ್ಕಿ ತೆರೆಯುವಂಥದ್ದು, ಕೆಲವರು ಟ್ರ್ಯಾಕ್ಟರ್ ಬರುವಂಥದ್ದಕ್ಕೆ ಅವಕ್ಕೂ ಕೂಡ ನಾವೆಲ್ಲರೂ ಕೂಡ ವ್ಯವಸ್ಥೆ ಮಾಡುವಂಥದ್ದು ಒಂದು ವಿಶೇಷತೆ. ಮಡಿಕೇರಿಯಿಂದ ಈಗಾಗಲೇ ಟ್ಯಾಬ್ಲೋಗಳು ಬಂದಿದೆ ಎಲ್ಲನೂ. ಒಂದು ಗಣೇಶನ ಟ್ಯಾಬ್ಲೋ, ಒಂದು ಶ್ರೀರಾಮಚಂದ್ರನ ಟ್ಯಾಬ್ಲೋ, ಇನ್ನೊಂದು ನಾಡದೇವತೆ ಚಾಮುಂಡೇಶ್ವರಿ, ಈ ಮೂರು ಟ್ಯಾಬ್ಲೋಗಳು ವಿಶೇಷವಾಗಿ ಆ ಒಂದು ಗ್ರಾಮ ದೇವತೆ ಉತ್ಸವದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಮ್ಮ DK Shivakumar ಸಾಹೇಬರ ಶ್ರೀಮತಿ ಐಶ್ವರ್ಯ ಮಗಳು ಅವರು ಕೂಡ ಬರ್ತಾ ಇದ್ದಾರೆ. ಕಲ್ಯಾಣೋತ್ಸವಕ್ಕೆ DK Shivakumar ಅವ್ರ ಧರ್ಮಪತ್ನಿ ಉಷಾಕ ಅವರು ಬರ್ತಾ ಇದ್ದಾರೆ. ಶಿವರಾಜ್ ತಡಂಗ್ಲಿ ಬರ್ತಾ ಇದ್ದಾರೆ. ನಮ್ಮ ಉಸ್ತುವಾರಿ ಮಂತ್ರಿಗಳು ಗ್ರಾಮ ದೇವತೆಗಳ ಅವ್ರು ಹೆಂಗು ಮುಜರಾಯಿ ಸಚಿವರಾಗಿದ್ದಾರೆ ಅಂತ ಹೇಳಿ ಅವ್ರಿಗೆ ಹಿಂಗೆ ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆಗಳು ಸಚಿವರುಗಳು, ಶಾಸಕರು, MLCಗಳು, ರಾಮೋಜಿಗೌಡರಿಗೂ ತಗೊಂಡಿದ್ದೀವಿ, ಮಂತ್ರಿಗೌಡರಿಗೂ ತಗೊಂಡಿದ್ದೀವಿ. ಸಾಕಷ್ಟು ಜನ ಮಂತ್ರಿಗಳು, ಸಚಿವರುಗಳು, ಶಾಸಕರು ಎಲ್ಲರೂ ಕೂಡ ಇಡೀ ಕ್ಷೇತ್ರದ ಎಲ್ಲರೂ ಜನರು ಒಂದಿಲ್ಲ ಒಂದು ರೀತಿಯಲ್ಲಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಕಾರ್ಯಕ್ರಮನ ಭಕ್ತಿಪೂರ್ವಕವಾಗಿ ಆಸಕ್ತಿಯಿಂದ ಅವರೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ನಾವು ರಾಮೋತ್ಸವ ಮಾಡ್ತಾ ಇದ್ದೀವಿ.